Kushboo Sundar ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ದಕ್ಷಿಣ ಭಾರತದ ತಮಿಳು, ತೆಲುಗು, ಕನ್ನಡ ಚಿತ್ರರಂಗದಲ್ಲಿ ನಾಯಕ ನಟಿಯಾಗಿ ತಮ್ಮದೇ ಛಾಪು ಮೂಡಿಸಿರುವ ನಟಿ Kushboo Sundar. ಸೋಶಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವ ನಟಿ ತಮ್ಮ ಆರೋಗ್ಯದ ಬಗ್ಗೆ ಒಂದು ಪೋಸ್ಟ್ ಹಂಚಿಕೊಂಡಿದ್ದಾರೆ. ಸಣ್ಣ ಆಗಲು ಹೋಗಿ ನಟಿ ಖುಷ್ಬೂ ಎಡವಟ್ಟು ಮಾಡಿಕೊಂಡ್ರ? ನಟಿ ಖುಷ್ಬೂ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹಿಂದಿ ಚಿತ್ರ the burning train ಚಿತ್ರದ ಮೂಲಕ ಬಾಲ ನಟಿಯಾಗಿ ಚಿತ್ರರಂಗವನ್ನ ಪ್ರವೇಶಿಸಿದ್ರು. ರವಿಚಂದ್ರನ್ ಅವರ ರಣಧೀರ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ನಟಿ ಸರಿಸುಮಾರು ಇಪ್ಪತ್ತಕ್ಕೂ ಅಧಿಕ ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರ ಮನಗೆದ್ದಿದ್ದಾರೆ. ಆದರೆ ಇತ್ತೀಚೆಗೆ ನಟಿ ಖುಷ್ಬೂ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಈ ಬಗ್ಗೆ ಸ್ವತಃ ನಟಿನೇ ಫೋಟೋಗಳನ್ನ ಹಂಚಿಕೊಂಡಿದ್ದು, ಸಣ್ಣ ಆಗಲು ಹೋಗಿ ಎಡವಟ್ಟು ಮಾಡಿಕೊಂಡ್ರ ಎಂಬ ಪ್ರಶ್ನೆ ಮೂಡಿದೆ. ಅಂದಹಾಗೆ ನಟಿಗೆ ಕಾಡಿರುವ ಸಮಸ್ಯೆ ಸ್ನಾಯು Allergy. ಹೌದು, ನಟಿ ಎಡಗೈಗೆ ಗಾಯವಾಗಿದ್ದು ವಿಪರೀತ ನೋವು ಕಾಣಿಸಿಕೊಂಡಿದೆಯಂತೆ. ಸ್ನಾಯು ಅಲರ್ಜಿಗಿಂತ ಹೀಗಾಗಿದೆ ಎನ್ನಲಾಗಿದ್ದು ಫೋಟೋಗಳನ್ನ ನಟಿ ಹಂಚಿಕೊಂಡಿದ್ದಾರೆ. ಕಠಿಣ ವ್ಯಾಯಾಮಗಳನ್ನ ಮಾಡುವವರಿಗೆ, ಅದರಲ್ಲೂ ಕ್ರೀಡಾಪಟುಗಳಿಗೆ ಈ ರೀತಿಯ ಸ್ನಾಯು Allergy ಕಾಣಿಸಿಕೊಳ್ಳುತ್ತೆ. ಖುಷ್ಬೂ ಕೂಡ ಸಣ್ಣ ಆಗ್ಬೇಕು ಅಂತ Workout ಮಾಡ್ತಾ ಇದ್ರು. ಹೆವಿ Workout ಮಾಡಿದ್ದಕ್ಕೆ ಹೀಗಾಗಿದೆ ಅಂತ ಹೇಳಲಾಗ್ತಿದೆ. ಖುಷ್ಬೂ ಸ್ವಲ್ಪ ದಪ್ಪಗಿದ್ರು. ತೂಕ ಇಳಿಸ್ಬೇಕು ಅಂತ Workout ಮಾಡಲು ಆರಂಭಿಸಿದ್ರು. ಈಗ ಇದೇ Workout ಇಂದ ಮತ್ತೊಂದು ಸಮಸ್ಯೆ ಶುರುವಾಗಿದೆ. ಹೆವಿ Workout ಜೊತೆಗೆ ಫುಡ್ ಡಯಟ್ ಕೂಡ ಮಾಡಿದ್ರಂತೆ. ಅಮೋಘ ಅಭಿನಯ, ಸುಂದರ ಮೈಮಾಟ, ಮಾತುಗಾರಿಕೆ, ವಿಶೇಷ ಡೈಲಾಗ್ ಡೆಲಿವರಿ ಎಲ್ಲದರ ಮೂಲಕ ಎಂಬತ್ತು ತೊಂಬತ್ತರ ದಶಕದಲ್ಲಿ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದಂಥ ಖುಷ್ಬೂ ತಮ್ಮ ತಂದೆಗಿಂದಲೇ ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿದ್ರಂತೆ. ಆದ್ರೀಗ ನಟಿಯಾಗಿ, ನಿರ್ಮಾಪಕಿಯಾಗಿ, ರಾಜಕಾರಣಿಯಾಗಿ ಹೀಗೆ ಹಲವು ಕ್ಷೇತ್ರಗಳಲ್ಲಿ ಹೆಸರು ಗಳಿಸಿ ಖುಷ್ಬೂ ಎಲ್ಲರ ಮನಸ್ಸು ಗೆದ್ದಿದ್ದಾರೆ.